ಮುಖ್ಯಮಂತ್ರಿ ಬದಲಾವಣೆ ಕೂಗು ಕೇಳ್ತಿರುವಂಥ ಸರ್, ಅದರಲ್ಲೂ ನೀವೇ ಸಿಎಂ ಆಗ್ತೀರಿ ಅನ್ನೋ ಮಾತು.
ಇಲ್ಲ, ಕೂಗು ಕೇಳ್ತಾ ಇಲ್ಲ. ಹೇಳಿದ್ವಿ, ನಿನ್ನೆ ಕೂಡ ಹೇಳಿದ್ವಿ, ಕೂಗು ಕೇಳೋ ಪ್ರಶ್ನೆ ಇಲ್ಲ. ಸಿಎಂ ಅವ್ರು ಇದ್ದಾರೆ, ಅವ್ರು ಇಳಿಸೋ ಪ್ರಶ್ನೆ ಇಲ್ಲ. ಇಳಿಸೋರು ಯಾರು ಅಂತ ಈಗ ಅವ್ರ ಪ್ರಶ್ನೆ ಬಂದಿದ್ದು. ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ, ಈಗವರೆಗೂ ಕೂಡ ಅದನ್ನೇ ಹೇಳ್ತೀವಿ.
ಹ್ಞೂ ಸರ್.
ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ, ಇಶ್ಯೂ ಇದೆ, ಅದ್ರ ಬಗ್ಗೆ ಗಮನ ಹರಿಸೋಕ್ಕೆ ನಮ್ಗೆ ಸಮಯ ಬೇಕು. ಮುಖ್ಯಮಂತ್ರಿ ಅವರಿದ್ದಾರೆ, ಸರ್ಕಾರ ಮುಂದುವರಿತಾ ಇದ್ದಾರೆ ಅಷ್ಟೇ.
ಸರ್, ಒಂದು ವೇಳೆ ಕೋರ್ಟ್ ಏನಾದರೂ ಅನುಮತಿ ಕೊಟ್ಟರೆ ಪ್ರಾಸಿಕ್ಯೂಷನ್ ಸರ್ ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ ಇದೆ
ಅದು ನೋಡೋಣ, ಈಗ ಹೇಳಲಿಕ್ಕಾಗೋಲ್ಲ, ಕೋರ್ಟ ಹಿಂಗೆ ಆಗ್ತಂತ ಹೇಳಲಿಕ್ಕಾಗೋಲ್ಲ. ನಾಳೆ ನೋಡೋಣ.
ಸರ್? ಒಂದು ವೇಳೆ ಅದು ಏನಾದರೂ ಪಕ್ಷದ ಇದರಲ್ಲಿ ಏನೋ ಚರ್ಚೆ ಆಗಿದೆ ಸರ್, ಹೈಕಮಾಂಡಿಗೆ ಏನಾದರೂ ಮುಂದಿನ ನೀವು ಯಾಕಂದ್ರೆ ದೆಹಲಿಗೆ ಹೋಗಿ ಬಂದ್ರಿ ಸರ್.
ಈಗಂತಿ ಇಲ್ಲ ಇಲ್ಲ, ಅದಕ್ಕೂ ಏನು ಸಂಬಂಧ ಇಲ್ಲ, ಯಾವುದೇ ಚರ್ಚೆ ಆಗಿಲ್ಲ. ಈಗ ಅವರೇ ಇರ್ತಾರೆ. ಸೊ ಭಾಳಷ್ಟು ಮಂದಿ ಕೇಸ್ ಇದೆ ದೇಶದಲ್ಲಿ, ಭಾಳಷ್ಟು ಮಂದಿ ಕೇಸ್ ಇದ್ದರೂ ಕೂಡ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅದು ಒಂದು ಪ್ರೊಸೆಸ್ ಅಷ್ಟೇ. ಅದು ಅದ್ರ ಪಾಡಿಗೆ ನಡೀತಿದೆ. ಒಂದು ವೇಳೆ ಕೇಸ್ ನಡೆದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ. ಸೊ ರಾಜೀನಾಮೆ ಕೊಡಬೇಕಂತ ಎಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ.
ಸರ್, ನೀವು ರಾಹುಲ್ ಗಾಂಧಿನ ಭೇಟಿಯಾಗಿದ್ದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ
ಇಲ್ಲ ಇಲ್ಲ, ಅದು ಬೇರೆ, ಅದು ಬೇರೆ ಬೇರೆ ಹೋಗಿರ್ತೀವಿ. ಈಗ ಸಿದ್ದರಾಮಯ್ಯವ್ರ ಮುಂದೆ ಇರ್ತಾರೆ, ಅವರೇ ಇರ್ತಾರೆ.
ಸರ್, ಚಿಕ್ಕೋಡಿ ಶೀಘ್ರದಲ್ಲಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ದೀರಾ ಸರ್.
ಇಲ್ಲ, ಶೀಘ್ರದಲ್ಲಿ ಗೊತ್ತಿಲ್ಲ, ಟೈಮ್ ಬರ್ಬೇಕಂತೇಳಿ, ಶೀಘ್ರ ಅಂತೇಳಿಲ್ಲ. ಮಾಡ್ಲಿಕ್ಕೆ ನಾವೆಲ್ಲರೂ ಪಾಸಿಟಿವ್ ಇದೀವಿ, ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸಮಯ ಬರಲ್ಲ, ಸಮಯಕ್ಕೆ ಕಾಯ್ತಾ ಇದ್ವಿ.
ಸರ್, ಮುಂದಿನ ಸಿಎಂ SATHISH JARAKIHOLI ಅಂತ ಫೇಸ್ಬುಕ್
ಇಲ್ಲ, ಪ್ಲೀಸ್, ಎರಡು ಸಲ ಹೇಳೋದು, ನಮ್ಮನ್ನೆಲ್ಲ ಉಗುಳ್ತಾರಂತ ಬಂದೆ. ಜನ ಉಗುಳ್ತಾರೆ ನಮ್ಮನೆ, ನೀವು ಹೆಂಗೆ ಬರೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂದ್ರೆ ಜನ ಇವ್ರಿಗೇನು ಕೆಲಸ ಇದಿಲ್ಲ ಮಂತ್ರಿಗಳಿಗೆ ಅಂತ ನಮಗೆ ಹೇಳ್ತಾರೆ.
ಇಲ್ಲ ಸರ್, ದೊಡ್ಡ ಅಭಿಯಾನ ನಡೀತಿದೆ.
ಪ್ಲೀಸ್, ನಮ್ಮನ್ನು ಉಗುಳ್ತಾರೆ ಜನ ಅಷ್ಟೇ.
ಸೊ ಹಂಗಾಗಿ
ನೀವು ಹಿಂಗೆ ಪದೇ ಪದೇ ಡೈಲಿ ಕೇಳ್ರೆ ಜನ ಇವಕ್ಕೇನು ಕೆಲಸ ಇದೆಯಲ್ಲ ಮಂತ್ರಿಗಳಾಗಿ.
ಸರ್. ಅದರಲ್ಲೂ ಕೂಡ ತಮ್ಮ ಬೆಂಬಲಿಗರಿಗೆ ಭಾಳಷ್ಟು ಆಸೆ ಇದೆ ಸರ್, ತಾವು ಸಿಎಂ ಆಗಬೇಕು ಅನ್ನೋದು.
ಇಲ್ಲ ಇಲ್ಲ, ಅದೇ ಬೆಂಬಲಿಗ ಪ್ರಶ್ನೆ ಇಲ್ಲ. ಪಕ್ಷ ಇದೆ ಇಲ್ಲಿ, ದೊಡ್ಡದಾಗಿದೆ, ಅದು ಮಾಡೋ ಪ್ರಶ್ನೆ ಇಲ್ಲ. ಮುಖ್ಯಮಂತ್ರಿ ಅಭಿಯಾನ ಅಂತ ನಾವು ಯಾರು ಸ್ಟಾರ್ಟು ಮಾಡಿಲ್ಲ. ಮತ್ತು ನಮ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಮುಖ್ಯಮಂತ್ರಿ ಮಾಡೋದು ಪಕ್ಷ, ಶಾಸಕರು.
ಸೋಷಿಯಲ್ ಮೀಡಿಯಾದಾಗೂ ಪೋಸ್ಟ್ ಆಗ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಯಾಕೆ ಜನ ನೋಡೋದ
ಭಾಳಷ್ಟು ಪೋಸ್ಟ್ ಹಾಕಿದೆ ಸರ್.
Sir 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 Hukkeri ಪುರಸಭೆಯನ್ನ ಏನು ಬಿಜೆಪಿ ಪ್ರಾಬಲ್ಯ ಇದೆ ಸರ್, ತೆಕ್ಕೆಯಲ್ಲಿತ್ತು, ಅದನ್ನ ಇವತ್ತೇನು ವಶಕ್ಕೆ ಪಡಿತೀರಾ ಅಂತ?
ಏನು ಕೆಲಸ ಏನಪ್ಪ ಅಂತ ಕೇಳ್ತಾರೆ ಅವರು. ನೋಡೋಣ ಅದೇನೋ ಮಾಡ್ತಿದ್ದಾರೆ.
ಏ ಅಣ್ಣ, ಡೌನ್ ಮಾಡ
ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ.
ಹ್ಞೂ ಸರ್.
ಕಳೆದ ಸಾರಿ ಇತ್ತು ಕೂಡ ನಮ್ಮವರೇ ಆ ಕಡೆ ಹೋಗೋದ್ರಿಂದ BJP ಆಗಿತ್ತು.
ನನ್ನ ಕಡೆ ಕೊಟ್ರೆ
ಈ ಸಲ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ನೋಡೋಣ.
ಈ ಬಾರಿ ಸರ್ ತಾವು ಲೀಡ್ ತಗೊಂಡಿದ್ದೀರಿ ಸರ್ ಹಾಗೆ.
ಒಗ್ಗಟ್ಟಾಗಿದ್ದಾರೆ, ನೋಡೋಣ. ಇನ್ನೂ ಒಂದು ಗಂಟೆ ಗೊತ್ತಾಗುತ್ತೆ, ಇನ್ನೊಂದು 1 ಅವರ್ದು.
ಸರ್, ಸೌದಿಯವರು ಬೆಂಬಲ ಕೊಡ್ತೀನಿ ಅಂದಿದ್ದಾರೆ ಸರ್ ತಮಗೆ ಹಾಗೆ.
ಇಲ್ಲ ಇಲ್ಲ, ಮತ್ತೆ ಅಲ್ಲೇ ಬರ್ತಿದ್ದು. ಪ್ಲೀಸ್ ಪ್ಲೀಸ್, ಅದು ಮತ್ತೆ ಅಲ್ಲೇ ಬೇಡ.
ಇಲ್ಲ ಸರ್, ಸಿಎಂ ಆದ ನಿಮ್ಗೆ ಬೆಂಬಲ ಕೊಟ್ಟರು.
ಅದು CM ಬಗ್ಗೆ ಈಗೆಲ್ಲ ಬೇರೆ ಕೆಲಸ.
okay.